ನನ್ನ ಮಗಳು ಮಾಡ್ಲಿಂಗ್ ಎಲ್ಲ ಮಾಡ್ತಾಳೆ. ಸೊ ಎರಡ್ ಕಡೆ ಅಂದ್ರೆ ವಿನ್ ಆದ್ರೆ ಇಲ್ಲಿಗೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಎರಡು ಕಡೆನೂ ವಿನ್ ಆಗಿದೆ.
ಆ ತಾಯಿ ಚಾಮುಂಡೇಶ್ವರಿ ಎಲ್ರನ್ನೂ ಕಾಪಾಡಿದ್ರೆ ಮತ್ತೆ ನಮ್ಗೆ ಸಮಾಧಾನ ಅನ್ಸಿದ್ರೆ ಮತ್ತೆ ಬರ್ತೀವಿ ಸರ್, ಮತ್ತೆ ಮತ್ತೆ ಬರ್ತಾನೆ ಇರ್ತೀವಿ.
ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಅನ್ಕೊಂಡಿರೋ ತರನೇ ಇದೆ. ಸ್ವಲ್ಪ ಮೇ ಬಿ ನಾನು ಅನ್ಕೊಂಡಿರೋದೆಲ್ಲ ಫುಲ್ಫಿಲ್ ಆಗುತ್ತೆ ಈ ಟೆಂಪಲ್ ಇಂದ. ನನ್ಗೆ ತುಂಬಾ ನಮ್ಮ ಮನೆಯವ್ರಿಗೆ ಎಲ್ಲಾರ್ಗು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲಾರ್ಗು ಒಳ್ಳೇದಾಗುತ್ತೆ.
ಅದು ನೋಡಿದ ತಕ್ಷಣ ಏನೋ ಒಂಥರ ಎಷ್ಟು ಮುಗ್ಧವಾಗಿದೆ, ಚಿಕ್ಕ ಮಗು ತರ, ಖುಷಿ ಆಯ್ತು ಸರ್.
ಒಂದ್ ನಾಲ್ಕೈದು ಸತಿ ನಡೆದಿದೆ. ಒಬ್ರು ನಮ್ಮ ತಾತನ್ ಕರ್ಕೊಂಡ್ ಬಂದಿದ್ದೆ, ಅವರು ಸೊಸೆ ಬಿಟ್ಟು ಹೋಗಿದ್ಲು, ಅವಳು ಬಂದಿದ್ದಾಳೆ.
ಇಲ್ಲಿ ಬಂದ್ ನೋಡಿದ್ರೆ ತುಂಬಾ ಈ ನಮ್ಮ ಧರ್ಮಸ್ಥಳ, ಈ ಸುಬ್ರಹ್ಮಣ್ಯ ಅಲ್ಲೆಲ್ಲ ಹೆಂಗಿದ್ಯೋ ಅದಕ್ಕೂ ತ್ರಿಬಲ್ ಆಗಿ ಇಲ್ಲಿ ಕ್ರೌಡ್ ಇದೆ. ಮತ್ತೆ ಈ ಸ್ಟ್ಯಾಚ್ಯೂ ಆದ್ರೂ ಅಷ್ಟೇ, ನಮಗಲ್ಲಿ ಮೊಬೈಲ್ ಅಲ್ಲಿ ನೋಡುವಾಗ ಏನೋ ಪುಟ್ಟದಾಗಿ ಕಾಣಿಸ್ತಿತ್ತು. ಇಲ್ಲಿ ಬಂದ್ ನೋಡಿದ್ರೆ ನಾವ್ ಅಲ್ಲಿ ಮೇಲತ್ತುವಾಗ ನಾವೇ ಒಂದ್ ಒಳ್ಳೆ ಇರುವೆ ತರ ಕಾಣಿಸ್ತಿದೀವಿ.
ನನ್ನ ಹೆಸರು ಶೋಭಾ ತೊಳೆಕಪ್ಪ. ಇಲ್ಲಿಗೆ ಬಂದು 10ನೇ ವಾರ ಆಗೈತೆ ನಮ್ದು. ಪರವಾಗಿಲ್ಲ, ಒಳ್ಳೇದಾಯ್ತು. ಒಂದ್ ನಾಲ್ಕೈದು ಸತಿ ನಡೆದಿದೆ. ಒಬ್ರು ನಮ್ಮ ತಾತನ್ ಕರ್ಕೊಂಡ್ ಬಂದಿದ್ದೆ, ಅವರು ಸೊಸೆ ಬಿಟ್ಟು ಹೋಗಿದ್ಲು, ಅವಳು ಬಂದಿದ್ದಾಳೆ. ನಾವೇನು ಮಾಡ್ಲಿಲ್ಲ, ಬಂದು ಕೈ ಮುಕ್ಕೊಂಡು ಕಾಯಿ ಕಟ್ಟೋದು ಅಷ್ಟೇ ಮಾಡಿದ್ ನಾವು.
ಸರ್, ನನ್ನ ಹೆಸರು ಕಾವ್ಯಗಂಗಾ ಅಂತ, ನಾವು ತುಮಕೂರಿಂದ ಬಂದಿದ್ದೀವಿ. ಆಲ್ ನಮ್ಮ ಮಕ್ಕಳು, ನಮ್ಮ ಅಕ್ಕನ ಮಗಳು, ನಮ್ಮ ಸಿಸ್ಟರ್ಸು, ನಮ್ಮಮ್ಮ, ಅತ್ತಿಗೆ ಎಲ್ಲರೂ ಬಂದಿದ್ದೀವಿ. ಈ ದೇವ್ರ ಬಗ್ಗೆ ಕೇಳಿದ್ವಿ, ಬಟ್ ಇದರಲ್ಲಿ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಿದ್ವಿ ಅಷ್ಟೇ ವಿಡಿಯೋಸು. ಬಟ್ ಬರ್ತೀವಿ ಅಂತ ಗೊತ್ತಿರಲಿಲ್ಲ. ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿನ್ನೆ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡು ಇವತ್ತು ಬಂದ್ವಿ. ಬಂದ್ರೆ ಇಷ್ಟು ರಶ್ ಇರುತ್ತೆ ಅಂತ ನಿಜ ಗೊತ್ತಿರಲಿಲ್ಲ. ಬಟ್ ಇಲ್ಲೇನೋ ಶಕ್ತಿ ಇದೆ, ಹಾಗಾಗಿ ಇಷ್ಟು ರಶ್ ಇದೆ ಅಂತ ನನ್ಗನ್ನಿಸ್ತಿದೆ. ಬಟ್ ಫಸ್ಟ್ ಟೈಮ್ ಬಂದಿದ್ದೀವಿ, ನಮಗೂ ಒಳ್ಳೆ ರಿಸಲ್ಟ್ ಸಿಕ್ಕಿ ಆ ತಾಯಿ ಚಾಮುಂಡೇಶ್ವರಿ ಎಲ್ರನ್ನೂ ಕಾಪಾಡಿದ್ರೆ ಮತ್ತೆ ನಮ್ಗೆ ಸಮಾಧಾನ ಅನ್ಸಿದ್ರೆ ಮತ್ತೆ ಬರ್ತೀವಿ ಸರ್, ಮತ್ತೆ ಮತ್ತೆ ಬರ್ತಾನೆ ಇರ್ತೀವಿ ಸರ್. ತುಂಬಾ ಖುಷಿ ಆಯ್ತು. ಆ ದೇವಿ ಮುಖದಲ್ಲಿ ಒಂದು ಮುಗ್ಧತೆ ಇದೆ. ಎಷ್ಟು ಇವಾಗ ಎಲ್ಲೋ ಕಡೆ ಎಲ್ಲ ನೋಡ್ತಾ ಇರ್ತೀವಿ, ಬಟ್ ಏನೂ ಇದಿಲ್ಲ. ಅದು ನೋಡಿದ ತಕ್ಷಣ ಏನೋ ಒಂಥರ ಎಷ್ಟು ಮುಗ್ಧವಾಗಿದೆ, ಚಿಕ್ಕ ಮಗು ತರ, ಖುಷಿ ಆಯ್ತು ಸರ್, ನಿಜ ಖುಷಿ ಆಯ್ತು. ಈಗ ಊಟ ಗೀಟ ಮಾಡ್ಕೊಂಡು ಆಮೇಲೆ ಮ್ಯೂಸಿಯಂ ಅಲ್ಲಿ ಹೋಗ್ಬಿಟ್ಟು ಅದ್ರ ಬಗ್ಗೆ ನೆಕ್ಸ್ಟ್ ಟೈಮ್ ಹೇಳ್ಬೋದು. ಬಟ್ ಇಲ್ಲಿಗೆ ಬಂದಾಗ ಅಷ್ಟು ಕ್ಯೂನಲ್ಲಿ ಬಂದ್ರು ನಮ್ಗೇನು ಬೇಸರ ಅನ್ನಿಸ್ಲಿಲ್ಲ, ಬೇಜಾರಾಗ್ಲಿಲ್ಲ. ಬಟ್ ಅಲ್ಲಿಂದ ಬಂದು ಓ ಇಲ್ಲ ಇಲ್ಲಿ ಸಿಗುತ್ತಾ ಇಲ್ಲಿ ಸಿಗುತ್ತಾ ಅಂದ್ಬಿಟ್ಟು ಒಂದಷ್ಟು ಕ್ಯೂನಲ್ಲಿ ಬಂದು ಇಲ್ಲೇ ಸಿಕ್ತು ಅನ್ಬೇಕಾದ್ರೆ ಇನ್ನೊಂದು ಕ್ಯೂ, ಮತ್ತೆ ಇಲ್ಲಿ ಸಿಕ್ತು ಅಂದಾಗ ಮತ್ತೆ ಹಂಗೆ ಬಂದು ಬಂದು ಮತ್ತೆ ಫೈನಲ್ ಸಿಕ್ತು. ಬಟ್ ಖುಷಿ ಆಯ್ತು ಸರ್.
ಸರ್, ನನ್ನ ಹೆಸರು ವನಿತಾ ಅಂತ. ಆಕ್ಚುಲಿ ತುಮಕೂರಿಂದ ಬಂದಿದ್ದೀವಿ. ನಮ್ಮ ಫ್ಯಾಮಿಲಿ ಫುಲ್ ಬಂದಿದ್ದೀವಿ. ಈ ಟೆಂಪಲ್ಗೆ ಬರ್ಬೇಕಂತ ತುಂಬಾ ಡೇಸಿಂದ ಅನ್ಕೊಂಡಿದ್ವಿ. ತುಂಬಾ ಆಕ್ಚುಲಿ ಇನ್ಸ್ಟಾದಲ್ಲಿ, ಯೂಟ್ಯೂಬಲ್ಲಿ ಎಲ್ಲ ತುಂಬಾ ನೋಡಿದ್ವಿ. ಈ ಟೆಂಪಲ್ ಬಗ್ಗೆ ತುಂಬಾ ಕೇಳ್ಪಟ್ಟಿದ್ದೆ. ನನಗೆ ಸ್ವಲ್ಪ ಅಂದ್ರೆ ಜಾಸ್ತಿ ನನಗೆ ಕ್ಯೂರಿಯಾಸಿಟಿ ಇತ್ತು. ಈ ಟೆಂಪಲ್ಗೆ ನಾನೇ ಹೋಗ್ಲೇಬೇಕು ಅಂತ ನಾನು ಡಿಸೈಡ್ ಮಾಡ್ಕೊಂಡಿದ್ದೆ. ಬಟ್ ಇಷ್ಟು ಬೇಗ ನನ್ನ ಡ್ರೀಮ್ ಫುಲ್ಫಿಲ್ ಆಗುತ್ತೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಅಂಡ್ ನನ್ನ ರೀಲ್ಸ್ ಅಲ್ಲಿ ನೋಡೋದಕ್ಕಿಂತ ಜಾಸ್ತಿನೇ ಇಲ್ಲಿ ಬಂದ್ಮೇಲೆ ನನಗೆ ಒಂಥರ ಏನೋ ತುಂಬಾ ಪೀಸ್ಫುಲ್ ಅಂತ ಅನ್ಸಿದೆ. ತುಂಬಾ ನನ್ಗೆ ಮನ್ಸಿಗೆ ತುಂಬಾ ತೃಪ್ತಿ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಹ್ಯಾಪಿ ಆಗಿದೆ. ಮತ್ತೆ ನೆಕ್ಸ್ಟ್ ಟೈಮು ಬರ್ತಾನೆ ಇರ್ಬೇಕು ಅಂತಾನೆ ಅನ್ಸ್ತಾ ಇದೆ. ಇಲ್ಲೇ ಇರ್ಬೇಕು ಅಂತಾನು ಅನಿಸ್ತಾ ಇದೆ ಸರ್. ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಆಗಿದೆ ಟೆಂಪಲ್ ಇಂದ ನನ್ಗೆ. ಸರ್, ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಸರ್ ಇಷ್ಟು ದೊಡ್ಡ ಸ್ಟ್ಯಾಚ್ಯೂ ನೋಡಿರೋದು. ಅದು ಅಂದ್ರೆ ಬೇರೆ ಸ್ಟ್ಯಾಚ್ಯೂ ಎಲ್ಲ ನೋಡಿದೀನಿ, ಬಟ್ ಚಾಮುಂಡಿ ಟೆಂಪಲ್ ಅಂತ ಬಂದಾಗ ನಾನು ಇದೇ ಈ ಟೆಂಪಲ್ದೇ ನಾನು ಇಷ್ಟು ದೊಡ್ಡ ಸ್ಟ್ಯಾಚು ನೋಡಿರೋದು. ತುಂಬಾ ಅಂದ್ರೆ ತುಂಬಾ ನನ್ಗೆ ಖುಷಿ ಆಗಿದೆ ಸರ್. ತುಂಬಾ ಖುಷಿ ಆಯ್ತು. ಅಂದ್ರೆ ನಾನು ಅನ್ಕೊಂಡಿರೋ ತರನೇ ಇದೆ. ಸ್ವಲ್ಪ ಮೇ ಬಿ ನಾನು ಅನ್ಕೊಂಡಿರೋದೆಲ್ಲ ಫುಲ್ಫಿಲ್ ಆಗುತ್ತೆ ಈ ಟೆಂಪಲ್ ಇಂದ. ನನ್ಗೆ ತುಂಬಾ ನಮ್ಮ ಮನೆಯವ್ರಿಗೆ ಎಲ್ಲಾರ್ಗುನು, ನನ್ನ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲಾರ್ಗುನು ಒಳ್ಳೇದಾಗುತ್ತೆ ಅಂತ ನನ್ಗೆ ತುಂಬಾ ಅಂದ್ರೆ ಪಾಸಿಟಿವ್ ಥಿಂಕಿಂಗ್ ಬಂದಿದೆ ಸರ್ ನನ್ಗೆ.
ನನ್ನ ಹೆಸರು ಧನೀಕ್ಷಾ ಅಂತ. ನಾವು ಚಿಕ್ಕಮಗಳೂರು ಮೂಡಿಗೆರೆಯಿಂದ ಬಂದಿದ್ದೀವಿ. ನನ್ನ ಮಗಳು ಮಾಡ್ಲಿಂಗ್ ಎಲ್ಲ ಮಾಡ್ತಾಳೆ. ಸೊ ಎರಡ್ ಕಡೆ ಅಂದ್ರೆ ವಿನ್ ಆದ್ರೆ ಇಲ್ಲಿಗೆ ಬರ್ತೀನಿ ಅಂತ ಅನ್ಕೊಂಡಿದ್ದೆ. ಎರಡು ಕಡೆನೂ ವಿನ್ ಆಗಿದ್ದಾಳೆ. ಸೊ ಅದಕ್ಕೆ ತುಂಬಾ ಟೈಮಿಂದ ಬರ್ಬೇಕು ಅನ್ಕೊಂಡ್ವಿ. ಅದಕ್ಕೆ ಇವತ್ತು ಹೊರಟು ಬಂದಿದ್ದೀವಿ. ಬಂದ್ಮೇಲೆ ತುಂಬಾ ಖುಷಿ ಆಯ್ತು, ಇಷ್ಟು ಕ್ರೌಡ್ ಇದೆ, ಇಷ್ಟು ಜನ ಎಲ್ಲ ಬಂದಿದ್ದಾರಲ್ಲ ಅಂತ ಹೇಳಿ. ಬಟ್ ಬಂದ್ಮೇಲೆ ತುಂಬಾ ಸಮಾಧಾನ ಫೀಲ್ ಆಗ್ತಿದೆ. ಇನ್ನು ಬೇರೆ ಬೇಡ್ಕೊಂಡಿದೀವಿ, ನೆಕ್ಸ್ಟ್ ಅದು ಆದ್ರೆ ಮತ್ತೆ ವಾಪಸ್ ಬರ್ತೀವಿ. ತುಂಬಾ ನೆಮ್ಮದಿ ಅನಿಸ್ತಿದೆ. ಅದೇ ಬಂದು ನೋಡಿದ ತಕ್ಷಣ ಮೆಸ್ಮರೈಸ್ ಆಗ್ಬಿಡ್ತು ಒಂದೇ ಸಲ. ಫೋಟೋದಲ್ಲಿ ವಿಡಿಯೋದಲ್ಲಿ ನೋಡೋಕ್ಕಿಂತ ಡೈರೆಕ್ಟ್ ಆಗಿ ನೋಡೋದು ತುಂಬಾ ಚೆನ್ನಾಗಿದೆ. ಇನ್ನು ಮುಂದೆ ಬರ್ಬೇಕು ಅಂತ ಅನ್ಕೊಂಡಿದೀವಿ. ಸಮಸ್ಯೆ ಎಲ್ಲ ನನ್ನ ಮಗಳು ವಿನ್ ಆಗ್ಲಿ ಅಂತ ನಾನು ಅನ್ಕೊಂಡಿದ್ದೆ. ಎರಡು ಕಡೆನೂ ವಿನ್ ಆಗಿದ್ದಾಳೆ. ಅದಕ್ಕೆ ಅದು ಹರಕೆ ಅಂತ ನಾನು ಕಟ್ಟಿದೀನಿ. ನಾವು ಅದೇ ಮನೇಲೆ ಕುತ್ಕೊಂಡು ಹರಕೆ ಹೊತ್ಕೊಂಡಿದ್ದೆ ವಿನ್ ಆಗ್ಲಿ ಅಂತ ಹೇಳಿ. ಸೊ ಅದಕ್ಕೆ ಇವಾಗ ಕಾಯಿ ಕಟ್ಟಕ್ಕೆ ಅಂತ ಬಂದಿದೀವಿ, ಹರಕೆ ತೀರ್ಸಕ್ಕೆ ಅಂತೇಳಿ.
ನಾವು ನನ್ನ ಫ್ರೆಂಡ್ ಮಗಳು ಮಾಡ್ಲಿಂಗ್ ಅಲ್ಲಿ ಮುಂದೆ ಬರ್ಬೇಕು ಮತ್ತೆ ವಿನ್ ಆಗ್ಬೇಕು ಅಂತ ತುಂಬಾ ಅನ್ಕೊಂಡಿದ್ವಿ. ಅವಾಗ ಮೊಬೈಲ್ ಅಲ್ಲಿ ಈ ದೇವಸ್ಥಾನದ ವಿಡಿಯೋ ನೋಡುವಾಗ ನಮಗನ್ನಿಸ್ತು, ಇಷ್ಟೊಂದ್ ಜನ ಬರ್ತಿದ್ದಾರೆ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಎಲ್ಲ ಬರ್ತಿದಾರಲ್ಲ, ನಾವು ಒಂದ್ ಟ್ರೈ ಮಾಡಿ ನೋಡೋಣ ಅಂತ ಮನೆಯಲ್ಲೇ ಕುತ್ಕೊಂಡು ಬೇಡ್ಕೊಂಡ್ವಿ. ಬಟ್ ಎರಡು ಕಡೆ ಹೋದ್ವಿ, ಎರಡು ಕಡೆ ವಿನ್ ಆಗಿ ಬಂದ್ವಿ. ಸೊ ಇವತ್ತು ಸುಮಾರು ಒಂದು 4-5 ತಿಂಗಳಿಂದ ಅನ್ಕೊಳ್ತಿದ್ವಿ ಬರ್ಬೇಕು ಬರ್ಬೇಕು ಅಂತ. ಇವತ್ ಕಾಲ ಬಂದಿದೆ. ಬಟ್ ಇಲ್ಲಿ ಬಂದ ಮೇಲೆ ಗೊತ್ತಾಗ್ತಿದೆ, ಈ ಕ್ರೌಡ್ ನೋಡ್ಬಿಟ್ಟು ನಾವ್ ಇಷ್ಟೊಂದೆಲ್ಲ ಕ್ರೌಡ್ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಏನೋ ಒಂದ್ ನಾರ್ಮಲ್ ಇದು ಅನ್ನೋ ತರ ಬಂದ್ವಿ. ಇಲ್ಲಿ ಬಂದ್ ನೋಡಿದ್ರೆ ತುಂಬಾ ಈ ನಮ್ಮ ಧರ್ಮಸ್ಥಳ, ಈ ಸುಬ್ರಹ್ಮಣ್ಯ ಅಲ್ಲೆಲ್ಲ ಹೆಂಗಿದ್ಯೋ ಅದಕ್ಕೂ ತ್ರಿಬಲ್ ಆಗಿ ಇಲ್ಲಿ ಕ್ರೌಡ್ ಇದೆ. ಮತ್ತೆ ಈ ಸ್ಟ್ಯಾಚ್ಯೂ ಆದ್ರೂ ಅಷ್ಟೇ, ನಮಗಲ್ಲಿ ಮೊಬೈಲ್ ಅಲ್ಲಿ ನೋಡುವಾಗ ಏನೋ ಪುಟ್ಟದಾಗಿ ಕಾಣಿಸ್ತಿತ್ತು. ಇಲ್ಲಿ ಬಂದು ನೋಡಿದ್ರೆ ನಾವ್ ಅಲ್ಲಿ ಮೇಲತ್ತುವಾಗ ನಾವೇ ಒಂದ್ ಒಳ್ಳೆ ಇರುವೆ ತರ ಕಾಣಿಸ್ತಿದೀವಿ. ಇನ್ನೂ ಒಳ್ಳೇದಾಗ್ಬೇಕು ಅಂತ ಏನೋ ಬೇಡ್ಕೊಂಡಿದೀವಿ. ನೆಕ್ಸ್ಟ್ ಅದು ಆದ್ಮೇಲೆ ಮತ್ತೆ ಬರ್ಬೇಕು ಅಂತ ಇದೀವಿ.